ಒಸಿ ಮತ್ತು ಸಿಸಿ ಇಲ್ಲದೆ ವಿದ್ಯುತ್ ಹಾಗೂ ನೀರು ಸಂಪರ್ಕ ನೀಡದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆ ಆರಂಭವಾಗಿದೆ. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೀತಾ ಇರುವಂಥ ಸಭೆ ಇದು. ಸಭೆಯಲ್ಲಿ ಸಚಿವರಾದ K J George, Byrathi Suresh, Rahim Khan, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಸೇರಿದಂತೆ ಇಂಧನ ಇಲಾಖೆಯ ಹಿರಿಯ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಜೊತೆಗೆ ಜಿಬಿಎ ಅಧಿಕಾರಿಗಳಿದ್ದಾರೆ, ನಗರಾಭಿವೃದ್ಧಿ ಅಧಿಕಾರಿಗಳಿದ್ದಾರೆ, ಪೌರಾಡಳಿತ ಇಲಾಖೆ ಅಧಿಕಾರಿಗಳಿದ್ದಾರೆ. ನೋಡಿ, ಸಿ ಸಿ ಬೇಕು, ಓ ಸಿ ಬೇಕು ಅಂತ ಹೇಳಿ ವಿದ್ಯುತ್ ಸಂಪರ್ಕವನ್ನು ಕೊಡ್ತಾ ಇರಲಿಲ್ಲ, ನೀರಿನ ಸಂಪರ್ಕವನ್ನು ಕೊಡ್ತಾ ಇರಲಿಲ್ಲ. ಇದರಿಂದ ಅನೇಕ ರೀತಿಯ ಸಂಕಷ್ಟಗಳಾಗಿತ್ತು. ಅದರಲ್ಲೂ ಹೇಳಿ ಕೇಳಿ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತೆ ಭೂಮಿಯನ್ನು ಮಾರಾಟ ಮಾಡೋದಕ್ಕೆ, ಆಸ್ತಿಯನ್ನು ಮಾರಾಟ ಮಾಡೋದಕ್ಕೂ ಕೂಡ ಬಹಳ ದೊಡ್ಡ ಸಮಸ್ಯೆ ಆಗಿತ್ತು, ಓ ಸಿ ಮತ್ತು ಸಿ ಸಿ ಬೇಕು ಅಂತ ಹೇಳಿ. ಹೀಗಾಗಿ ಓ ಸಿ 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 ಇಲ್ಲದೇನೆ ಹೇಗೆ ಮನೆಗಳಿಗೆ ವಿದ್ಯುತ್ ಸಂಪರ್ಕ ನೀಡೋದು, ಹೇಗೆ ವಾಟರ್ ಕನೆಕ್ಷನ್ನ ಕೊಡೋದು, ಅದನ್ನೆಲ್ಲವನ್ನು ಕೂಡ ಇವತ್ತು ಚರ್ಚೆ ಮಾಡಲಾಗಿದೆ, ಚರ್ಚೆ ಮಾಡಲಾಗ್ತಾ ಇದೆ. ಹೇಗೆ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅನ್ನುವ ನಿಟ್ಟಿನಲ್ಲಿ ಚರ್ಚೆ ನಡೀತಾ ಇದೆ. ಮುಖ್ಯಮಂತ್ರಿಗಳೇ ಖುದ್ದು ಈ ಇಲಾಖೆಯ ಸಚಿವರುಗಳನ್ನು ಕರೆದು, ಇಲಾಖೆಯ ಅಧಿಕಾರಿಗಳನ್ನು ಕರೆದು ಸಭೆ ಮಾಡ್ತಾ ಇದ್ದಾರೆ. ಇವತ್ತು ಇದರ ಬಗ್ಗೆ ಒಂದು ಸ್ಪಷ್ಟವಾದ ತೀರ್ಮಾನ ಹೊರಬೀಳುವ ಸಾಧ್ಯತೆ ಇದೆ. ಎಸ್ ಸಾವಿರದ ಇನ್ನೂರ ಚದರಡಿ ಒಳಗಿನ ಕಟ್ಟಡಗಳಿಗೆ ವಿನಾಯಿತಿಯನ್ನು ನೀಡಿತ್ತು ಸರ್ಕಾರ, ಅಂದರೆ ತರ್ಟಿ ಫಾರ್ಟಿ ಸೈಟ್. ಕಳೆದ ಕ್ಯಾಬಿನೆಟ್ ಸಭೆಯಲ್ಲಿ ಅನುಮತಿಯನ್ನು ರಾಜ್ಯ ಸರ್ಕಾರ ನೀಡಿತ್ತು. ಈಗ ಸಾವಿರದ ಇನ್ನೂರ ಅಡಿಗಿಂತ ಹೆಚ್ಚಿರುವಂಥದ್ದಕ್ಕೆ ಏನು ಮಾಡಬೇಕು? ವಿಸ್ತೀರ್ಣದಲ್ಲಿ ಕಟ್ಟಡಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ವಿದ್ಯುತ್, ನೀರು ಕುರಿತಂತೆ ಹೇಗೆ ಕನೆಕ್ಷನನ್ನು ಕೊಡಬೇಕು ಅಂತ ಹೇಳಿ. ಸಾವಿರದ ಇನ್ನೂರ ಚದರಡಿ ಒಳಗಿದ್ರೆ ವಿನಾಯಿತಿ ಇದೆ, ಅದಕ್ಕೂ ಮೇಲ್ಪಟ್ಟು ಹೋದರೆ ಆ ಸಮಸ್ಯೆಯನ್ನು ಹೇಗೆ ಬಗೆಹರಿಸೋದು ಅಂತ ಹೇಳಿ ಚರ್ಚೆಯನ್ನು ಮಾಡಲಾಗ್ತಾ ಇದೆ. ಒಂದು ಸ್ಪಷ್ಟ ತೀರ್ಮಾನವನ್ನು ಇವತ್ತು ತೆಗೆದುಕೊಳ್ಳುತ್ತೆ ಸರ್ಕಾರ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, ಓ ಸಿ ಬೇಕು, ಸಿ ಸಿ ಬೇಕು ಅಂತ ಹೇಳಿ ಕಚೇರಿಗೆ ಅಲೆದಾಟ ಮಾಡಿ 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 ಸುಸ್ತಾಗ್ತಾ ಇದ್ರು, ಕನೆಕ್ಷನ್ ಸಿಗ್ತಾ ಇರಲಿಲ್ಲ. ಈ ವಾಟರ್ ಕನೆಕ್ಷನ್ ಇಲ್ಲ ಅಥವಾ ಕರೆಂಟ್ ಕನೆಕ್ಷನ್ ಇಲ್ಲ ಅಂತ ಹೇಳಿದ್ರೆ ಆ ಸೈಟ್ಗಳಿಗೆ ಡಿಮ್ಯಾಂಡೇ ಇರ್ತಿರ್ಲಿಲ್ಲ. ಹೀಗಾಗಿ ಇವತ್ತು ಹೇಗೆ ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಅದಕ್ಕೆ ಎಂಥ ಪರಿಹಾರವನ್ನು ಕಂಡುಕೊಳ್ಳಬಹುದು ಅಂತ ಹೇಳಿ.
ದಶರಥ್, ಬೆಂಗಳೂರಿನಲ್ಲಿ ಅಂದ್ರೆ ಬಿಬಿಎಂಪಿ ಬಳಿಕ ಈಗ ಜಿಬಿ ಅಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ರಚನೆ ಆಗಿದೆ. ಈಗಾಗಲೇ ಜಾರಿಗೂ ಚಾಲ್ತಿಗೂ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಅಡೆತಡೆಗಳು, ಕಾನೂನಾತ್ಮಕ ಅಡೆತಡೆಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಆ ಒಂದು ಸಭೆಯನ್ನ ಮಾಡ್ತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಆ ನೂತನ ಕಟ್ಟಡ ಕಟ್ಟಡಗಳಿಗೆ ವಿದ್ಯುತ್ ಹಾಗೂ ನೀರು ಸಂಪರ್ಕದ ವಿಚಾರವಾಗಿ ಸಾಕಷ್ಟು ಹಲವು ದಿನಗಳಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದ್ವು, ತೊಂದರೆಗಳಾಗ್ತಾ ಇದ್ವು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ದೂರುಗಳು ಕೂಡ ಬರ್ತಾ ಇತ್ತು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನ ಸಿಎಂ ಸಿದ್ದರಾಮಯ್ಯ ಅವರು ಇವತ್ತಿನ ಸಭೆಯಲ್ಲಿ ಅಧಿಕಾರಿಗಳಿಂದ ಹಾಗೂ ಸಚಿವರುಗಳಿಂದ ಮಾಹಿತಿ ಪಡಿತಾ ಇರುವಂತದ್ದು. ಅಂದ್ರೆ ಈಗ ಹೊಸದಾಗಿ ಏನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗಿದೆ ಹಾಗೂ ರಾಜ್ಯಾದ್ಯಂತ ಹೊಸ ಮನೆಗಳಿಗೆ ಸಂಬಂಧಪಟ್ಟಂತೆ, ಹೊಸ ನೂತನ ಕಟ್ಟಡಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ನಿಯಮಗಳನ್ನ ರೂಪಿಸಿದ್ರು. ಆ ನಿಯಮಗಳನ್ನ ಮೀರಿದ ಮೀರಿದಂತಹ ಒಂದು ನಿವೇಶನಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಲೈಸೆನ್ಸ್ ಕೊಡುವಲ್ಲಿ ಅಧಿಕಾರಿಗಳು ಆ ಕೆಲವೊಂದು ಪ್ರಶ್ನೆಗಳನ್ನ ಹಾಕ್ತಾ ಇದ್ರು. ಹಾಗಾಗಿ ಅವರಿಗೆ ನೀರಿನ ಸಂಪರ್ಕ ಹಾಗೂ ವಿದ್ಯುತ್ ಸಂಪರ್ಕ ಕೊಡುವುದಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಹಾಗಾಗಿ ಈಗ ಅದನ್ನೆಲ್ಲ ಸರಿಪಡಿಸೋದಕ್ಕೆ ಸರ್ಕಾರ ಮುಂದಾಗಿರುವಂತದ್ದು. ಈ ಇವತ್ತಿನ ಸಭೆಯಲ್ಲಿ ಪ್ರಮುಖವಾಗಿ ಅಂದ್ರೆ ಆಕ್ಯುಪೈಡ್ ಸರ್ಟಿಫಿಕೇಟ್, ಅಂದ್ರೆ ಅಲ್ಲಿ ನಿರಪೇಕ್ಷತ ಒಂದು ಸರ್ಟಿಫಿಕೇಟ್ ಕೊಡೋದಕ್ಕೆ ಯಾವೆಲ್ಲ ಒಂದು ಕಾನೂನುಗಳನ್ನ ಜಾರಿಗೆ ತರಬೇಕು, ಏನೆಲ್ಲ ನಿಯಮಗಳನ್ನ ಬದಲಾವಣೆ ಮಾಡಬೇಕು, ಜೊತೆಗೆ ಆ ಏನು ಸಂಪರ್ಕ ಕೊಡುವಂತ ಸಂದರ್ಭದಲ್ಲಿ ಈಗಿರುವ ನಿಯಮಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಕಾನೂನು ಆಡಳಿತಗಳಿದೆ ಅದಕ್ಕೆಲ್ಲ ಎಲ್ಲವೂ ಒಂದು ಮಾಹಿತಿಯನ್ನ ಈಗ ಸಿಎಂ ಸಿದ್ದರಾಮಯ್ಯನವರು ಪಡ್ತಾ ಇರುವಂತದ್ದು. ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಆದೇಶದಂತೆ ಅಂದ್ರೆ ಏನು ಕಾನೂನು ಬಾಹಿರವಾಗಿ ಕಟ್ಟಿರುವಂತ ಒಂದು ಕಟ್ಟಡಗಳು ಆಗ್ಬೋದು ಅಥವಾ ನೂತನ ಕಟ್ಟಡಗಳಿಗೆ ಒಂದು ಪ್ಲಾನಿಂಗ್ ಕೊಡುವಂತ ವಿಚಾರದಲ್ಲಿ ಆಗ್ಬೋದು, ಸುಪ್ರೀಂ ಕೋರ್ಟ್ ಆದೇಶದಂತೆ ಈಗಾಗ್ಲೇ ಆ ಅಲ್ಲಿ ಒಂದಿಷ್ಟು ಅಂದ್ರೆ ಕರೆಂಟ್ ವಿದ್ಯುತ್ ಸಂಪರ್ಕಕ್ಕಾಗ್ಬೋದು ಅಥವಾ ನೀರು ಸಂಪರ್ಕ ಕೊಡೋಕ್ಕಾಗ್ಬೋದು ಬೇಕಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ಆ ಕಟ್ಟಡಗಳ ಕಟ್ಟಡಗಳ ಮಾಲೀಕರು ಸಾಕಷ್ಟು ಆ ಸಮಸ್ಯೆಗಳನ್ನ ಎದುರು ಎದುರಿಸ್ತಾ ಇದ್ದಾರೆ. ಎಲ್ಲ ಸಮಸ್ಯೆಗಳು ದೂರುಗಳನ್ನು ಹೆಚ್ಚಾದ ಬೆನ್ನಲ್ಲೇ ಈಗ ಸಿಎಂ ಸಿದ್ದರಾಮಯ್ಯನವರು ಇದಕ್ಕೆ ಎಲ್ಲದಕ್ಕೂ ಬ್ರೇಕ್ ಹಾಕೋದಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಈಗಾಗ್ಲೇ ರಾಜ್ಯಾದ್ಯಂತ ಮೂರು ಲಕ್ಷ ಅರ್ಜಿಗಳು ಬಾಕಿ ಇದೆ. ಆ ಬಾಕಿ ಇರುವಂತಹ ಸಮಸ್ಯೆಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹಾಗಾಗಿ ಅದಕ್ಕೆ ಯಾವ ರೀತಿ ಒಂದು ಕಾನೂನು ನಿಯಮಗಳನ್ನ ತರಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗ ಸಿಎಂ ಸಿದ್ದರಾಮಯ್ಯನವರು ಮಾಹಿತಿಯನ್ನ ಪಡಿತಾ ಇರುವಂತದ್ದು. ಅಂದ್ರೆ ಈಗಾಗ್ಲೇ ಸಾವಿರದ ಇನ್ನೂರು ಚದುರ ಅಡಿ ವಿಸ್ತೀರ್ಣದಲ್ಲಿ ನಿರ್ಮಾಣವಾದಂತಹ ಒಂದು ಕಟ್ಟಡಗಳಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಒಂದು ರೂಪುರೇಷೆಗಳನ್ನ ರೂಪಿಸಬೇಕು, ನಿಯಮಗಳನ್ನ ಜಾರಿಗೆ ತರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದು ಆ ನಂತರ ಸಿಎಂ ಯಾವ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದು ಕಾದ್ ನೋಡ್ಬೇಕಾಗಿರುವಂತದ್ದು. Dasharath.
Yes, thank you Swami.